ತಂದೆ ತಾಯಿ ಸ್ವರೂಪರಾದ ಪ್ರತಿಯೊಬ್ಬ ಪಿಂಚಣಿದಾರರು, ಸರ್ಕಾರಿ ಪಿಂಚಣಿದಾರರಿರ್ಬೋದು, ಅಂದರೆ ಸರ್ಕಾರಿ ನೌಕರರಾಗಿ ರಿಟೈರ್ಡ್ ಆದಂಥ ಪಿಂಚಣಿದಾರರಿರ್ಬೋದು, ಖಾಸಗಿ ವಲಯದಲ್ಲಿ ಕೆಲಸ ಮಾಡಿ EPFO ನಿವೃತ್ತ ನೌಕರರು ಪಿಂಚಣಿದಾರರಿರ್ಬೋದು, ಅಥವಾ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಪಿಂಚಣಿ ಪಡೆಯುತ್ತಿರುವಂಥ ಹಿರಿಯ ನಾಗರಿಕರು, ಪ್ರತಿಯೊಬ್ಬರಿಗೂ ಒಂದು ಶುಭ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೀನಿ. ಪ್ರತಿಯೊಬ್ಬರಿಗೂ 8% ಹೆಚ್ಚುವರಿ ಹಣವನ್ನು ಪಾವತಿ ಮಾಡಬೇಕು ಅನ್ನೋ ಒಂದು ಹೊಸ ಆದೇಶವನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್ ಆದ ಆದೇಶ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿವೃತ್ತರಾದ ನೌಕರರ ಪಿಂಚಣಿ ಪಾವತಿ ವಿಚಾರದಲ್ಲಿ ಕೆಲವೊಂದು ಬಾರಿ ಅಸಡ್ಡೆ ಹಾಗೂ ವಿಳಂಬ ನೀತಿಗಳನ್ನು ಅನುಸರಿಸೋದು ನೋಡಿದ್ದೀವಿ. ಇಂತಹ ವಿಳಂಬ ನೀತಿ ಅನುಸರಿಸಿದವರಿಗೆ ತಕ್ಕ ಪಾಠ ಕಲಿಸಿ ಪಿಂಚಣಿದಾರರಿಗೆ 8% ಹೆಚ್ಚುವರಿ ಪಿಂಚಣಿ ಕೊಡುವಂಥ ಒಂದು ಆದೇಶವನ್ನು, ಆರ್ಥಿಕ ಲಾಭ ಆಗುವಂಥ ಮಾಹಿತಿ ಇಲ್ಲಿದೆ ನೋಡಿ. ಸರ್ಕಾರಿ ಪಿಂಚಣಿದಾರರಿರ್ಬೋದು, ಕುಟುಂಬ ಪಿಂಚಣಿದಾರರಿರ್ಬೋದು, ಅಥವಾ EPFO ಪಿಂಚಣಿದಾರರಿರ್ಬೋದು, ಅಥವಾ ಸಾಮಾಜಿಕ ಭದ್ರತಾ ಯೋಜನೆಯ ಪಿಂಚಣಿ ಪಡೆಯುತ್ತಿರುವಂಥ ಪಿಂಚಣಿದಾರರಿರ್ಬೋದು, ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ RBI latest ಅಪ್ಡೇಟನ್ನು ಕೊಟ್ಟಿದೆ. ಪಿಂಚಣಿದಾರರ ಹಿತರಕ್ಷಣೆಗಾಗಿ ಹೊಸ ಮಾರ್ಗಸೂಚಿಯನ್ನು ಜಾರಿಗೊಳಿಸಿದೆ. ಪಿಂಚಣಿ ಪಾವತಿಯಲ್ಲಿ ವಿಳಂಬ ಮಾಡುವ ಬ್ಯಾಂಕುಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವ ನಿರ್ಧಾರವನ್ನು RBI ತೆಗೆದುಕೊಂಡಿದೆ. ಹೊಸ ನಿಯಮದ ಪ್ರಕಾರ ಪಿಂಚಣಿ ಪಾವತಿ ವಿಳಂಬವೇನಾದರೂ ಆದರೆ ಬ್ಯಾಂಕ್ಗಳು, ಏನು ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ಯಾವ ಬ್ಯಾಂಕಲ್ಲಿ ನೀವು ಪಿಂಚಣಿ ಪಡಿತಿದ್ರೋ ಆ ಬ್ಯಾಂಕ್ ಅವರು 8% ವಾರ್ಷಿಕ ಬಡ್ಡಿ ಸ್ವಯಂಚಾಲಿತವಾಗಿ ಕೊಡಬೇಕು, ಅದು ಪಿಂಚಣಿದಾರರ ಅಕೌಂಟಿಗೆ ಜಮಾ ಆಗಬೇಕು ಅಂತ ಹೇಳಿ ಹೊಸ ನಿಯಮದಲ್ಲಿ ತಿಳಿಸಿದೆ. ಇದು ಪ್ರತಿಯೊಬ್ಬ ಪಿಂಚಣಿದಾರರಿಗೂ ತುಂಬ ಲಾಭಕರವಾದ ಮಾಹಿತಿ ಅಂತಲೇ ಹೇಳ್ಬೋದು. ಪಿಂಚಣಿ ವಿಳಂಬಕ್ಕೆ 8% ಪರಿಹಾರ ಹೊಸ ನಿಯಮ ಏನಿದೆ, ಯಾವ ರೀತಿ ಇದು ಅಡಪ್ಟ್ ಆಗತ್ತೆ, ಇಂಪ್ಲಿಮೆಂಟ್ ಆಗತ್ತೆ ಅಂತ ನೋಡೋದಾದರೆ, RBI ಆದೇಶದ ಪ್ರಮುಖ ಅಂಶಗಳಂದರೆ ಎಲ್ಲ ಬ್ಯಾಂಕುಗಳು ಕೇಂದ್ರ ಸರ್ಕಾರಿ ನೌಕರರ ಪಿಂಚಣಿ ಪಾವತಿ, EPFO ಇರ್ಬೋದು, ಎಲ್ಲ ಪಿಂಚಣಿದಾರರ ಪಾವತಿಯನ್ನು ಸಮಯಕ್ಕೆ ತಕ್ಕಂತೆಯೇ ಮಾಡಬೇಕು. ಪಿಂಚಣಿ ಪಾವತಿ ವಿಳಂಬವಾದರೆ ವಾರ್ಷಿಕ 8% ಬಡ್ಡಿ ದರದಲ್ಲಿ ಬಡ್ಡಿಯನ್ನು, ಹಣವನ್ನು ಪಾವತಿ ಮಾಡಬೇಕು ಅಂತ ಹೇಳಿ ತಿಳಿಸಿದೆ. ಪರಿಹಾರವು ಸ್ವಯಂಚಾಲಿತವಾಗಿ ಆಟೋಮೆಟಿಕಲಿ ಯಾರು ಪಿಂಚಣಿದಾರರ ಖಾತೆಗೆ ಜಮಾ ಆಗಬೇಕು. ಇದರಲ್ಲಿ ಪಿಂಚಣಿದಾರರು ಯಾವುದೇ ರಿಕ್ವೆಸ್ಟನ್ನು ಕೊಡೋ ಹಾಗಿಲ್ಲ, ಲೆಟ್ರು ಕೊಡೋ ಹಾಗಿಲ್ಲ, ಸ್ವಯಂಚಾಲಿತವಾಗಿ ಅವರ ಅಕೌಂಟಿಗೆ ಜಮಾ ಆಗಬೇಕು ಅಂತ ಹೇಳಿ ಆದೇಶದಲ್ಲಿ ತಿಳಿಸಿದೆ. ಅದ್ರ ಜೊತೆಯಲ್ಲಿ ಈ ನಿಯಮವು ಸರ್ಕಾರಿ ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು ಹಾಗೂ EPFO ಪಿಂಚಣಿದಾರರು, ಇತರೆ ಎಲ್ಲ ಪಿಂಚಣಿದಾರರು ಇದರ ಲಾಭ ಸಿಗತ್ತೆ. ನಾನು ಮೊದಲೇ ಹೇಳಿದ್ದೀನಿ ಯಾವ್ಯಾವ ಪಿಂಚಣಿದಾರರು ಅಂತ ಹೇಳಿದ್ದೀನಿ. ಎಲ್ಲರಿಗೂ ಇದು ಲಾಭಕರವಾದ ಒಂದು ಆದೇಶ ಅಂತಲೇ ಹೇಳ್ಬೋದು. ಪರಿಹಾರ ಪಾವತಿಯ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದು ನೋಡೋದಾದರೆ, ಪಿಂಚಣಿ ಬಾಕಿ ಇದ್ದ ದಿನಗಳಿಗೆ ಅನುಗುಣವಾಗಿ ಬಡ್ಡಿ ಲೆಕ್ಕ ಹಾಕ್ತಾರೆ. ಇಂಥ ದಿನಕ್ಕೆ ನಿಮಗೆ 1ನೇ ತಾರೀಕು ಪಿಂಚಣಿ ಪಾವತಿ ಮಾಡಬೇಕಿತ್ತು, ನಿಮಗೆ 30ನೇ ತಾರೀಕು ಮಾಡಿದ್ರು ಅಥವಾ 1ನೇ ತಾರೀಕು ಮಾಡಿದ್ರು ಅಥವಾ 3 ತಿಂಗಳು ಬಿಟ್ಟರು, ಈ ರೀತಿ ಎಷ್ಟು ದಿನ ಪಿಂಚಣಿಯನ್ನು ವಿಳಂಬ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಲೆಕ್ಕ ಹಾಕಿ ಅದಕ್ಕನುಗುಣವಾಗಿ ಬಡ್ಡಿ ಲೆಕ್ಕವನ್ನು ಹಾಕ್ತಾರೆ. ಬ್ಯಾಂಕುಗಳು ಪಿಂಚಣಿ ಪಾವತಿ ಮಾಡಿದ ದಿನಾಂಕದಿಂದಲೇ, ದಿನಾಂಕ ಯಾವತ್ತು ನಿಮ್ಮ ಪಿಂಚಣಿಯನ್ನು ನಿಮ್ಮ ಬ್ಯಾಂಕಿಗೆ ಹಾಕ್ತಾರೆ ಅದೇ ದಿನ ಪರಿಹಾರದ ಬಡ್ಡಿಯನ್ನು ಕೂಡ ಜಮಾ ಮಾಡಬೇಕು ಅಂತ ಹೇಳಿ ಈ ಆದೇಶದಲ್ಲಿ ತಿಳಿಸಿದೆ. ಪಿಂಚಣಿದಾರರು ತಮ್ಮ ಬ್ಯಾಂಕ್ ಖಾತೆಗಳ ವಿವರವನ್ನು ನಿಯಮಿತವಾಗಿ ಪರಿಶೀಲಿಸಬೇಕು. ಬ್ಯಾಂಕ್ಗಳಿಗೆ ಹೋಗಿ ಚೆಕ್ ಮಾಡಬೇಕು, ನಿಮ್ಮ ಪಿಂಚಣಿ ಬಂದಿದೆಯೋ ಇಲ್ಲೋ ಅನ್ನೋದನ್ನ ಅಪ್ಡೇಟನ್ನು ಮಾಡ್ಕೊಂಡಾಗ ಇದು ನಿಮಗೆ ಗೊತ್ತಾಗತ್ತೆ, ಈ ತಿಂಗಳು ಬಂದಿದೆಯೋ ಇಲ್ಲೋ. ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು ನೋಡೋದಿರ್ಬೋದು, ಪಾಸ್ಬುಕ್ಕನ್ನು ಚೆಕ್ ಮಾಡೋದಿರ್ಬೋದು. ಮಾಡಿದಾಗ ಈ ವಿಚಾರಗಳು ನಿಮಗೆ ತಿಳಿಯುತ್ತೆ. ಅದ್ರ ಜೊತೆಯಲ್ಲಿ ದಾಖಲಾತಿ ಸಂರಕ್ಷಣೆ ಹಾಗೂ ಪಾರದರ್ಶಕತೆಯನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿ ತಿಳಿಸಿದೆ. ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಕರೆಕ್ಟಾಗಿ ಮಾಡಬೇಕು ಅಂತ ತಿಳಿಸಿದೆ. RBIನ ಆದೇಶದಂತೆ ಬ್ಯಾಂಕುಗಳು ಪಿಂಚಣಿದಾರರ ಪಿಂಚಣಿ ವಿಳಂಬ ಹಾಗೂ ಪರಿಹಾರ ಪಾವತಿಯ ದಾಖಲಾತಿಗಳನ್ನು ಸೂಕ್ತವಾಗಿ ನಿರ್ವಹಿಸಬೇಕು. ಯಾವುದೇ ಕಣ್ಣ ಮುಚ್ಚಾಲೆ ಮಾಡೋ ಹಾಗಿಲ್ಲ. ಯಾವ ದಿನ ಪಿಂಚಣಿ ಪಾವತಿ ಮಾಡಬೇಕಿತ್ತು, ಯಾವ ದಿನ ಪಾವತಿ ಮಾಡಿದ್ದೀವಿ, ಅದಕ್ಕೆ ಎಷ್ಟು ಬಡ್ಡಿ ಕೊಟ್ಟಿದ್ದೀವಿ ಅನ್ನೋದು ಒಂದು ರಿಜಿಸ್ಟ್ರಲ್ಲಿ ದಾಖಲಾತಿಗಳನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿ RBI ತಿಳಿಸಿದೆ. ಈ ದಾಖಲಾತಿಗಳನ್ನು ಮೇಂಟೈನ್ ಮಾಡ್ತಾನೆ ಇದ್ದರೆ ಆ ಬ್ಯಾಂಕ್ಗಳ ಮೇಲೆ RBI ಕಠಿಣ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನೋದು ತಿಳಿಸಿದೆ. ಅದ್ರ ಜೊತೆಯಲ್ಲಿ ಪಿಂಚಣಿದಾರರು ಹಾಗೂ ನಿಯಂತ್ರಿತ ಸಂಸ್ಥೆಗಳು ಕೇಳಿದಾಗ ದಾಖಲಾತಿಗಳನ್ನು ಕೊಡಬೇಕು. ಪಿಂಚಣಿದಾರರು ಯಾವಾಗ ನಮಗೆ ಆ ದಾಖಲಾತಿ ಕೊಡಿ ಅಂತ ಕೇಳ್ತಾರೋ ಆ ದಾಖಲಾತಿಗಳನ್ನು ಕೊಡೋಂಥ ಕೆಲಸವನ್ನು ಬ್ಯಾಂಕುಗಳು ಮಾಡಬೇಕು. ಯಾವುದಾದ್ರೂ ಸಂಸ್ಥೆಯರು ಕೇಳಿದ್ರೆ ಅಥವಾ ಪಿಂಚಣಿದಾರರು ಕೇಳಿದಾಗ ಅದನ್ನು ಕೊಡೋಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದೆ. ಅದ್ರ ಜೊತೆಯಲ್ಲಿ ಪಿಂಚಣಿದಾರರ ಡ್ಯೂಟಿಗಳು ಏನು, ಪಿಂಚಣಿದಾರರಿಗೆ ಕೆಲವೊಂದು ಸಲಹೆಗಳನ್ನು ಕೂಡ RBI ನೀಡಿದೆ. ನಿಮ್ಮ ಪಿಂಚಣಿ ಖಾತೆಗೆ ನಿಯಮಿತವಾಗಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು ವೆರಿಫೈ ಮಾಡಬೇಕು ಅಂತ ಹೇಳಿ ತಿಳಿಸಿದೆ. ಪಾವತಿ ವಿಳಂಬವಾದ ತಕ್ಷಣ ಬ್ಯಾಂಕ್ ಅಧಿಕಾರಿಗಳನ್ನು ಸಂಪರ್ಕಿಸಿ ನನಗೆ ಪಿಂಚಣಿ ಬಂದಿಲ್ಲ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಪಿಂಚಣಿ ಪರಿಹಾರದ ಬಡ್ಡಿ ಸರಿಯಾಗಿ ಜಮಾ ಆಗಿದೆ ಅನ್ನೋದನ್ನ ಕೂಡ ಪರಿಶೀಲಿಸಬೇಕು. ಪಿಂಚಣಿಯ ಬಡ್ಡಿ ಕೂಡ ಎಷ್ಟು ದಿನದ ಬಡ್ಡಿ ನಿಮಗೆ ಬಂದಿದೆಯಾ ಅನ್ನೋದ್ರ ಕೂಡ ಪರಿಶೀಲಿಸೋದು ಪಿಂಚಣಿದಾರರ ಕರ್ತವ್ಯ. ಇದನ್ನು ದಯವಿಟ್ಟು ಮಾಡಿ. ಇದರ ಜೊತೆಯಲ್ಲಿ RBI helpline toll free number ಇದೆ, 18001234, ಅಥವಾ ಬ್ಯಾಂಕ್ ಕಸ್ಟಮರ್ ಕೇರಿಗೆ ನೀವು ಇದರ ಬಗ್ಗೆ ದೂರನ್ನು ಕೊಡ್ಬೋದು. ನಮಗೆ ನಿಯಮಿತವಾಗಿ ಪಿಂಚಣಿ ಪಾವತಿ ಆಗ್ತಾ ಇಲ್ಲ ಹಾಗೂ ಪಿಂಚಣಿಯ ಬಡ್ಡಿ ಕೂಡ ಪಾವತಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕಂಪ್ಲೇಂಟನ್ನು ಕೊಡ್ಬೋದು. RBI ಮಾಡಿರುವಂಥ ಹೊಸ ಯೋಜನೆಯಿಂದಾಗಿ, ಹೊಸ ಮಾರ್ಗಸೂಚಿಯಿಂದಾಗಿ ಪ್ರತಿಯೊಬ್ಬ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಲಾಭ ಆಗತ್ತೆ. ಕಾಲಕಾಲಕ್ಕೆ ಪಿಂಚಣಿ ಪಾವತಿ ಆಗತ್ತೆ. ಪಿಂಚಣಿ ಪಾವತಿ ಮಾಡ್ದೇ ಇದ್ದರೆ ಅವರಿಗೆ ಬಡ್ಡಿ ಬೀಳುತ್ತೆ ಅನ್ನೋ ಒಂದು ಭಯಕ್ಕಾದರೂ ತಕ್ಷಣ ನಿಮಗೆ ಪಿಂಚಣಿಯನ್ನು ಕಾಲಕಾಲಕ್ಕೆ ಪಾವತಿ ಮಾಡ್ತಾರೆ. ಪಿಂಚಣಿದಾರರಿಗೂ ಅದೇ ಬೇಕು. ಯಾಕೆಂದರೆ ನಿವೃತ್ತಿಯ ವಯಸ್ಸಿನಲ್ಲಿ ಗೌರವಯುತವಾಗಿ ಜೀವನ ಮಾಡಬೇಕು. ಬರೋಂಥ ಅಲ್ಪ ಸ್ವಲ್ಪ ಪಿಂಚಣಿಯಲ್ಲಿ ನಾವು ಜೀವನವನ್ನು ನಡ್ಸ್ಕೊಂಡು ಹೋಗಬೇಕು, ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಬೇಕು ಅನ್ನೋದು ಆಸೆ ಇರುತ್ತೆ. ಮಂತ್ಲಿ ಹೆಲ್ತ್ ಚೆಕಪ್ಪು ಅಥವಾ ಮಂತ್ಲಿ ಮೆಡಿಷನ್ಗೋಸ್ಕರ ಪಿಂಚಣಿ ಹಣಕ್ಕೆ ನಂಬ್ಕೊಂಡಿರ್ತಾರೆ. 5ನೇ ತಾರೀಕು ಬರಬೇಕಾಗಿರೋಂಥ ಪಿಂಚಣಿ 20ನೇ ತಾರೀಕು ಬಂದರೆ 15 ದಿನದ ಮೆಡಿಷನ್ನು, ಹೆಲ್ತ್ ಚೆಕಪ್ ಎಲ್ಲ ಸಾಲ ಮಾಡಿ ಮಾಡಬೇಕಾಗತ್ತೆ. ಅವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಉದ್ದೇಶಕ್ಕಾಗಿ RBI ಈ ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಇದರಿಂದ ಯಾರಾದರೂ ಬಾಧಿತರಾಗಿದ್ದರೆ, ಪಿಂಚಣಿ ಪಾವತಿ ಆಗಿಲ್ಲ ಅನ್ನೋದಾದರೆ ಇದರ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಬೋದು ಅಂತ ಹೇಳ್ತಾ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. RBI ಹೊಸ ನಿಯಮಗಳು ಪಿಂಚಣಿದಾರರ ಹಕ್ಕನ್ನು ಬಲಪಡಿಸಿದಂತೆ ಬ್ಯಾಂಕುಗಳು ಪಿಂಚಣಿ ಪಾವತಿ ಮಾಡಲು ವಿಳಂಬವಾದರೆ 8% ಬಡ್ಡಿ ಸೇರಿಸಬೇಕು. ಇದು ಪಿಂಚಣಿದಾರರಿಗೆ ಹೆಚ್ಚಿನ ಆರ್ಥಿಕ ಭದ್ರತೆ ಹಾಗೂ ಸಂರಕ್ಷಣೆಯನ್ನು ನೀಡುವಂಥ ಕೆಲಸವನ್ನು ಮಾಡುತ್ತೆ. ಪಿಂಚಣಿದಾರರು ಇದರ ಲಾಭವನ್ನು ಪಡ್ಕೊಳ್ಳಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್.